ತುಂಬ ತುಂಬ ಒಂದು ದೊಡ್ಡ ದೊಡ್ಡ ಇನ್ಫಾರ್ಮೇಷನ್ಸ್ ಏನಿತ್ತು ಅದು ಆಲ್ರೆಡಿ ಶೇರ್ ಮಾಡಿ ಬಿಟ್ಬಿಟ್ಟಿದ್ದೀನಿ, ಮಿಕ್ಕಿದೆಲ್ಲ ಈಸಿ ಇರುತ್ತೆ. ಸೊ ನಾವೇನು ಮಾಡಿದ್ದೀವಿ ಅಂದರೆ ಎರಡು ಆಪ್ಷನ್ಗಳ ಬಗ್ಗೆ ಟ್ರೈ ಮಾಡಿ ಚೆಕ್ ಮಾಡಿದ್ವಿ. ಬ್ರಾಡ್ಕಾಸ್ಟ್ ಆಯಿತು, ಟ್ಯಾಬ್ ಆಯಿತು, ಅದರಲ್ಲಿ ಶೆಡ್ಯೂಲಿಂಗ್ ಆಯಿತು. ಅದಾದಮೇಲೆ ನೋಡಿ ಕ್ಯಾಲೆಂಡರ್ ಒಂದು ತೋರಿಸ್ತಾ ಇದೆ, ಅದೆಲ್ಲ ಈಸಿ ಇದೆ. ರಿಮೈಂಡರ್ಗಳೆಲ್ಲ ಇಲ್ಲಿ ತೋರಿಸ್ತಿದೆ, ನೋಟ್ಸ್ ತೋರಿಸ್ತಾ ಇದೆ, ಮೂರು ಈಸಿ ಇದೆ. ಈಗ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದು ಟೆಂಪ್ಲೇಟ್ ಅಂತ ಹೇಳ್ತೀವಿ, ಓಕೆನಾ? ಟೆಂಪ್ಲೇಟ್ ಅಂತ. ಟೆಂಪ್ಲೇಟ್ ಅಂದರೆ ಏನಂದರೆ ಯಾವ ಮೆಸೇಜನ್ನು ನಾವು ಪದೇ ಪದೇ ಕಳಿಸ್ತೀವಿ, ಪದೇ ಪದೇ ಟೈಪ್ ಮಾಡೋ ಅವಶ್ಯಕತೆ ಇರಲ್ಲ ಅದನ್ನು. ಸೊ ನಾನು ಟೆಂಪ್ಲೇಟ್ಸ್ ಕ್ರಿಯೇ ಕ್ಲಿಕ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಪ್ರತಿ ಸಲ ಕೆಲವು ಮೆಸೇಜನ್ನು ಅದನ್ನೇ ರಿಪೀಟ್ ಮಾಡ್ತಾ ಇರ್ತೀವಿ. ಈಗ ಇನ್ವೈಟ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ನಮ್ಮ ಕಂಪ್ನಿ ಬಗ್ಗೆ ಆಗಿರ್ಬೋದು, ಕಂಪ್ನಿ ಪ್ರಮೋಷನ್ಸ್ ಆಗಿರ್ಬೋದು, ಕಂಪ್ನಿ ಡೀಟೇಲ್ಸ್ ಆಗಿರ್ಬೋದು. ಸಪೋಸ್ ನಿಮ್ಮ ಕಂಪ್ನಿ ಇತ್ತು ಅಂತಂದರೆ ಮೊದಲೇ ನೋಡಿ ಟೆಂಪ್ಲೇಟ್ ನೇಮ್ ಕೊಟ್ಕೊಳ್ಳಿ, ಏನು ಕಳಿಸ್ತಾ ಇದ್ದೀರಾ, ಏನು ಇದೆ ಇದರಲ್ಲಿ ಅಂತ. ಆಫೀಸ್ ಅಡ್ರೆಸ್ ಅಂತ ಅಂದ್ಕೊಳ್ಳಿ, ಏನಕ್ಕೆ ಅವಶ್ಯಕತೆ ಇದೆ ಹೇಳ್ತೀನಿ. ಮೆಸೇಜ್ ಟೈಪಲ್ಲಿ ಇಮೇಜ್ ಆ್ಯಂಡ್ ಫೋಟೋ ಎಲ್ಲನೂ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲೂ ಕೂಡ ನಿಮ್ಮ ವಿಸಿಟಿಂಗ್ ಕಾರ್ಡ್ ಇತ್ತು ಅಂತಂದರೆ ವಿಸಿಟಿಂಗ್ ಕಾರ್ಡ್ ಹಾಕಿ, ಜೊತೆಯಲ್ಲಿ ನಿಮ್ಮ ಕಂಪ್ನಿ ನೇಮನ್ನು ಅಂದ್ಕೊಳ್ಳಿ, ಎಸ್ ವಿ ಕನ್ಸಲ್ಟೆಂಟ್ಸ್, ನಿಮ್ಮ ಒಂದು ಎಕ್ಸ್ಪರ್ಟೀಸ್ ಏನಿರುತ್ತೆ, ಎಕ್ಸೆಟ್ರಾ ಎಕ್ಸೆಟ್ರಾ. ಇಲ್ಲಿ ಕೆಳಗಡೆ ಬಂದು ಲೊಕೇಶನ್ ಹಾಕ್ಬೋದು ಗೂಗಲ್ ಮ್ಯಾಪ್ಗೆ, ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಮಾಡ್ಬೋದು, ಫೇಸ್ಬುಕ್ ಅಥವಾ ಯೂಟ್ಯೂಬ್ ಪೇಜ್ ಇದ್ದರೆ ಯೂಟ್ಯೂಬ್ ಪೇಜ್ನ ಲಿಂಕ್ ಮಾಡ್ಬೋದು. ಏನಕ್ಕೆ ಇದು, ಯಾಕೆ ಮಾಡಬೇಕು, ಏನು ಎತ್ತ, ಅದೆಲ್ಲನೂ ಕೂಡ ಹೇಳ್ತೀನಿ. ಸೊ ನಾವು ಆಫೀಸ್ ಅಡ್ರೆಸ್ ಆಯಿತು, ಇಲ್ಲ ನಾವು ಇದಾಯಿತು, ಸರ್ವಿಸಬಲ್ ಏರಿಯಾಸ್ಗಳು ಕೊಟ್ಟಿರ್ತೀವಿ, ಇನ್ಕ್ಲೂಡಿಂಗ್ ನಾನಿಲ್ಲಿ ಕೆಳಗಡೆ ಟೈಮಿಂಗ್ಸ್ಗಳು ಕೂಡ ಕೊಡ್ತೀನಿ. ಯಾವಾಗಲೂ ನಿಮ್ಮ ಟೈಮಿಂಗ್ಸ್ನ ಮೆನ್ಷನ್ ಮಾಡಿ, ಜನಗಳಿಗೆ ಗೊತ್ತಾಗಲ್ಲ, ಬೇಜಾರಾಗ್ಬಿಡ್ತಾರೆ ಅವರು, ಆಯಿತಾ. ಆ್ಯಂಡ್ ಇಲ್ಲಿ ಕೆಲವು ಆಪ್ಷನ್ಸ್ ಏನಂದರೆ thanks for contacting. So ನನಗಿದು ಬೋಲ್ಡ್ ಆಗಬೇಕು, ದೊಡ್ಡದಾಗಿ ಕಾಣಿಸ್ಬೇಕಂದ್ರೆ ಬೋಲ್ಡ್ ಆಪ್ಷನ್ ಇದೆ. ಇಲ್ಲಿ ಒಂದು ಆಪ್ಷನ್ ಇದೆ ವೇರಿಯೇಬಲ್ಸ್ ಅಂತ. ಸೊ ಇಲ್ಲಿ ನೀವು ಅವರ ಹೆಸರು ಅದೇ ರೀತಿ ಆಟೋಮೆಟಿಕ್ಕಾಗಿ ಬರೋ ರೀತಿ ಮಾಡ್ಬೋದು. ಕಾಂಟ್ಯಾಕ್ಟ್ ನೇಮ್ ಅಂದರೆ ನೀವು ಯಾವ ರೀತಿ ಸೇವ್ ಮಾಡಿದರೆ ಅದು ಬರುತ್ತೆ. ವಾಟ್ಸ್ಯಾಪ್ ನೇಮ್ ಅಂದರೆ ವಾಟ್ಸ್ಯಾಪಲ್ಲಿ ಅವ್ರು ಯಾವ ಥರ ಹೆಸರು ಕೊಟ್ಕೊಂಡಿದ್ರೆ ಅದು ಬರುತ್ತೆ. ಸೊ ನಾನು ಇದನ್ನು ಕೊಟ್ಟೆ ಅಂತಂದರೆ thanks for contacting H S at WhatsApp contact, ಅವ್ರ ನೇಮ್ ಏನಿರುತ್ತೆ ಅದೇ ಬರುತ್ತೆ ಇಲ್ಲಿ. ಸೊ ನಾವೇನು ಮಾಡ್ತೀವಿ, ನಮ್ಮ ಅಡ್ರೆಸ್ ಆಯಿತು, ಡೀಟೇಲ್ಸ್ ಆಯಿತು, ಎಲ್ಲ ಆಯಿತು. ಇದ್ರ ಮೇಲ್ಗಡೆ ಒಂದು ವಿಸಿಟಿಂಗ್ ಕಾರ್ಡ್ ಅಟ್ಯಾಚ್ ಮಾಡಿರ್ತೀನಿ, ಟೈಮಿಂಗ್ಸ್ ಕೊಟ್ಟಿರ್ತೀನಿ, ಯಾವ ಟೈಮಲ್ಲಿ ನಾನು ಅವೈಲೇಬಲ್ ಇರ್ತೀನಿ ಅಂತ. ಸಪೋಸ್ ನಿಮ್ಮದು ಶೆಡ್ಯೂಲಿಂಗ್ ಏನಾದ್ರು ಪ್ಲ್ಯಾನ್ ಇತ್ತು ಅಂದರೆ ಶೆಡ್ಯೂಲಿಂಗ್ ಲಿಂಕ್ನ ಕಳಿಸ್ತೀರಾ, ಆಯಿತಾ. ಥ್ರೂ ಅಪಾಯಿಂಟ್ಮೆಂಟೇ ಕಳಿಸ್ಕೊಳ್ಳಿ, ನೆಮ್ಮದಿಯಾಗಿರುತ್ತೆ, ಯಾರಿಗೂ ಮಿಸ್ಟೇಕ್ಸ್ಗಳಾಗಲ್ಲ. ಸುಮ್ಮನೆ ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತೀವಿ, ರಿಸೀವ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತಾರೆ, ರಿಟರ್ನ್ ಕಾಲ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಪ್ರಾಬ್ಲಮ್ಸ್ ಇರ್ತವೆ ಅದು. ಸೊ ಒಂದೇ ಸಿಸ್ಟಮ್ನ ಇಂಪ್ಲಿಮೆಂಟ್ ಮಾಡಿ. ನೀವು ಯಾರಿಗಾದರೂ ಗ್ರೂಪಲ್ಲಿ ಇದು ಮಾಡ್ತಾ ಇದ್ದೀರಾ ಅಂತಂದರೆ ಅದನ್ನು ಮಾತ್ರ ಮಾಡಿ. ನೀವು ಅಪಾಯಿಂಟ್ಮೆಂಟ್ ಥ್ರೂನೇ ಮಾಡ್ತಿದ್ದೀರಾ ಅಂದರೆ ಅಪಾಯಿಂಟ್ಮೆಂಟ್ ಥ್ರೂನೇ ಮಾಡಿ, ಆಯಿತಾ. ಸೊ that ಎಲ್ರಿಗೂ ಈಸಿ ಇರುತ್ತೆ ಅದು. ಅಪಾಯಿಂಟ್ಮೆಂಟ್ ಬೆಸ್ಟ್ ಅದು, ನಿಮಗೆ ಮಿಸ್ಟೇಕ್ ಆಗೋದಿಲ್ಲ. ನೀವು ಪ್ಲ್ಯಾನ್ ಮಾಡ್ತೀರಾ, ಅವ್ರಿಗೂ ಪ್ಲ್ಯಾನ್ ಮಾಡ್ತಾರೆ, ಅವ್ರಿಗೂ ಆ ಟೈಮಲ್ಲಿ ಫ್ರೀ ಇರಬೇಕು, ನೀವು ಈ ಟೈಮಲ್ಲಿ ಫ್ರೀ ಇರಬೇಕು. ಅಪಾಯಿಂಟ್ಮೆಂಟ್ ಲಿಂಕಲ್ಲಿ ಆ್ಯಡ್ ಮಾಡ್ತೀರಾ, ಆದಮೇಲೆ ಏನು ಮಾಡ್ತೀರಾ, ಸೇವ್ ಮಾಡ್ತೀರಾ. ಈಗ ನೀವು ಯಾವುದೇ ವ್ಯಕ್ತಿಗೆ ಬ್ರಾಡ್ಕ್ಯಾಸ್ಟ್ ಮಾಡಬೇಕಾದ್ರೆ ಈ ಒಂದು ಟೆಂಪ್ಲೇಟ್ ಯೂಸ್ ಆಗುತ್ತೆ. ನಾವು ಹೋಗ್ತೀವಿ, ಬ್ರಾಡ್ಕಾಸ್ಟಿಂಗ್ ಹೋಗ್ತೀನಿ, ಇಲ್ಲಿ ಏನು ಮಾಡ್ತೀನಿ, ಸಪೋಸ್ ಯಾವುದೋ ಒಂದು ಟ್ಯಾಬ್ ಸೆಲೆಕ್ಟ್ ಮಾಡ್ತೀನಿ.
ಸೊ ಯಾವುದೋ ಒಂದು ಟ್ಯಾಬ್ ಸೆಲೆಕ್ಟ್ ಮಾಡಿದೆ. ಇಲ್ಲಿ ನಾನು ಅದನ್ನೇ ಸೆಲೆಕ್ಟ್ ಮಾಡೋ ಅಡ್ರೆಸ್ ಅವಶ್ಯಕತೆ ಇಲ್ಲ. ಸೆಲೆಕ್ಟ್ ಟೆಂಪ್ಲೇಟ್ಗೆ ಹೋಗ್ತೀನಿ, ಸೆಲೆಕ್ಟ್ ಮಾಡ್ತೀನಿ. ಈಗ ಅಲ್ಲೇನು ನಾವು ರೆಡಿ ಮಾಡಿದ್ವಿ ಬಂತು. ಸೊ ಟ್ಯಾಪ್ ಟೆಂಪ್ಲೇಟ್ ಏನಿದೆ ಇಲ್ಲಿ ನೋಡಿ, ಇಲ್ಲಿದೆ. ಒಂದ್ಸಲ ನಾವೇನು ರೆಡಿ ಮಾಡಿ ಬಿಟ್ಟಿದ್ವಿ ಆ ಮೆಸೇಜ್ ಅಷ್ಟು ಕೂಡ ನೋಡಿ ಇಲ್ಲಿ ಬಂತು. ಈ ರೀತಿ ನೀವು ಹಲವಾರು ಟೆಂಪ್ಲೇಟ್ಸ್ಗಳನ್ನ ರೆಡಿ ಮಾಡ್ಬೋದು, ಹಲವಾರು. ಸೊ ನಾವು ಯಾವ್ಯಾವ್ದನ್ನು ಮಾಡ್ಬೋದು ಸರ್ ಐಡಿಯಾ ಕೊಡಿ ಅಂತಂದರೆ, ಒಂದು ಆಫೀಸ್ ಅಡ್ರೆಸ್ಸು, ಲೊಕೇಶನ್ನು, ನಿಮ್ಮ ಒಂದು ಸೋಷಿಯಲ್ ಇದು ಪ್ರೆಸೆನ್ಸ್, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ನೀವು ಇದ್ದೀರಾ, ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದ್ಸಲ ಅವ್ರು ವೀಡಿಯೋಸ್ ಕ್ಲಿಕ್ ಮಾಡಿದ್ರು, ಅವ್ರು ನಿಮ್ಮ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡ, ಫಾಲೋ ಮಾಡಿಲ್ಲ ಅಂದರೂ ಕೂಡ ವೀಡಿಯೋಸ್ಗಳು ರಿಪೀಟ್ ಆಗ್ತವೆ. ಸೊ ನಿಮ್ಮ ಆನ್ಲೈನ್ ಪ್ರೆಸೆನ್ಸ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಯಾವತ್ತೂ ಕೂಡ welcome ಮೆಸೇಜಲ್ಲಿ ಇದನ್ನು ಸೆಟ್ ಮಾಡಿಸ್ತೀನಿ ನಾನು ಯಾವಾಗಲೂ, ಸೊ that ಅವ್ರಿಗೆ ಎಂಗೇಜ್ ಆಗಲಿ ಅಂತ. ಬರ್ತಾರೆ ಅವರು, ಜಾಯ್ನ್ ಆಗ್ತಾರೆ, ಪಟ್ಟಂತ ಅಂದ್ಬಿಟ್ಟು ಮೆಸೇಜ್ ಹೋಗ್ಬೇಕು ಹಿಂದೆಯಿಂದ. ಅದನ್ನು ನೆಕ್ಸ್ಟ್ ತೋರಿಸ್ತೀನಿ, ಚಾಟ್ ಬೋಟಲ್ಲಿ ತೋರಿಸ್ತೀನಿ ಯಾವ ರೀತಿ ಅಂತ. ಯಾವಾಗಲೂ ಫಸ್ಟ್ ಇದನ್ನು ಫಾಲೋ ಮಾಡಿ, ಇದು ಇಂಪಾರ್ಟೆಂಟ್. ಇದು ಎರಡನೇದೇನಂತಂದರೆ ಸೇಮ್ ಸೇಮ್ ಯಾವಾಗಲೂ ನಾವು ಕಳಿಸುವಂತಹ ಒಂದು ಅಡ್ರೆಸ್ ಇರ್ಬೋದು, ಡಿಸ್ಕೌಂಟ್ ಆಗಿರ್ಬೋದು, ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ಸ್ ಆಗಿರ್ಬೋದು. ಶೆಡ್ಯೂಲ್ ಮಾಡಬೇಕಾದ್ರೆ ನೀವೇನು ಮಾಡ್ತೀವಿ, ಸೇಮ್ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇರ್ತೀರ ಆ ಟೈಮಲ್ಲಿ ಆಗಿರ್ಬೋದು, ಅಥವಾ ಕೆಲವು ರಿಪೀಟೆಡ್ ಕ್ವಶನ್ಸ್ಗಳಿರುತ್ತೆ, ಅದಕ್ಕೆ ಆನ್ಸರ್ಗಳಾಗಿರಬಹುದು, ಅಥವಾ ಕೆಲವು ಇನ್ಫಾರ್ಮೇಷನ್ ಪದೇ ಪದೇ ಶೇರ್ ಮಾಡ್ತಾ ಇರ್ತೀವಿ ಅದಾಗಿರಬಹುದು. ಎಲ್ಲನೂ ಕೂಡ ಟೆಂಪ್ಲೇಟಲ್ಲಿ ಆ್ಯಡ್ ಮಾಡ್ಬೋದು. ಆಯಿತಾ? ಟೆಂಪ್ಲೇಟ್ ಅವಶ್ಯಕತೆ ಏನಕ್ಕಿದೆ ಅಂದರೆ, ಫ್ಯೂಚರಲ್ಲಿ ನಾವು ಫನಲ್ ಅನ್ನೋ ಕ್ರಿಯೇಟ್ ಮಾಡ್ತೀವಿ. ಫನಲ್ ಅಂತಂದರೆ ಒಂದು ಮೆಸೇಜ್ ಒಂದು ಮೆಸೇಜ್ ನೀವು ಕಳಿಸಿದ್ರೆ ಒಂದು ಐದಾರು ಮೆಸೇಜ್ ಹೋಗುತ್ತೆ. ಫಸ್ಟ್ ಒಂದು ಮೆಸೇಜ್ ಹೋಗುತ್ತೆ, ಚೂರು ಗ್ಯಾಪ್ ಕೊಟ್ಟು ಇನ್ನೊಂದು ಹೋಗುತ್ತೆ, ಚೂರು ಗ್ಯಾಪ್ ಕೊಟ್ಟು ಇನ್ನೊಂದು ಹೋಗುತ್ತೆ. ಅದು ನಿಮಗೆ ಕಮ್ಯುನಿಕೇಟ್ ಮಾಡೋ ಥರ, ನಾವಂದರೆ ಚಾಟ್ ಮಾಡೋ ಥರ ಕಾಣಿಸುತ್ತೆ. ಸೊ ಅದನ್ನು ಸ್ವಲ್ಪ ನೀವು ಉಪಯೋಗಿಸ್ಕೊಳ್ಳೋಕ್ಕೆ ಫನಲ್ ಅನ್ನೋದೇನೇ ಇದು ಮಾಡಿ. ನಾವು ಫನಲ್ನ ಚಾಟ್ ಬಾಟ್ ಬಿಲ್ಡ್ ಮಾಡೋದಕ್ಕೆ ಯೂಸ್ ಮಾಡಿದ್ದೀವಿ. ನಂಬರ್ ಕಳಿಸ್ತೀರಾ, ನಂಬರ್ ಪ್ರಾಸೆಸ್ ಮಾಡುತ್ತೆ, ಗ್ಯಾಪ್ ಗ್ಯಾಪ್ ತೊಗೊಂಡು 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 ರಿಪ್ಲೈ ಕೊಡ್ತಾ ಹೋಗುತ್ತೆ. ಸೊ that ಆ ಕಡೆ ಇರೋ ವ್ಯಕ್ತಿ ಎಂಗೇಜ್ ಆಗಿ ಕೂತ್ಕೊಂಡು ನೋಡ್ತಾ ಇರ್ತಾರೆ, ಅವ್ರಿಗೆ ಓದೋಕ್ಕೂ ಕೂಡ ಟೈಮ್ ಸಿಗುತ್ತೆ. ಮತ್ತು ಅಷ್ಟು ಇನ್ಫಾರ್ಮೇಷನ್ ಅಟ್ ಎ ಟೈಮ್ ಕಳಿಸ್ಬಿಟ್ರೆ ಉಪಯೋಗ ಆಗಲ್ಲ. ಸೊ ನೀವು ಫಸ್ಟ್ ಇನ್ಫೋ ಕಂಪ್ನಿ ಬಗ್ಗೆ ಹೇಳ್ತೀರಾ, ಅದಾದಮೇಲೆ ಹೆಚ್ಚಿನ ಮಾಹಿತಿಗೆ ಅಂದ್ಬಿಟ್ಟು ವೀಡಿಯೋ ಲಿಂಕ್ ಕೊಡ್ತೀರಾ, ವೀಡಿಯೋ ಕ್ಲಿಕ್ ಮಾಡ್ತಾರೆ. ವೀಡಿಯೋ ಲಿಂಕ್ ಫಸ್ಟ್ ಬಂತು, ವೀಡಿಯೋ ನೋಡ್ತಾಯಿದ್ರು, ಕೆಳಗಡೆ ನಿಮ್ಮ ಕಂಪ್ನಿ ಇನ್ಫಾರ್ಮೇಷನ್ ಕೊಟ್ಟಿರ್ತೀರಾ, ಕರೆಕ್ಟಾಗಿ ಬ ಓದೋಕ್ಕಾಗಲ್ಲ, ಬರಲ್ಲ, ಅದು ವಾಪಸ್ ಯಾರೂ ನೋಡಲ್ಲ. ಇನ್ನು ಕಡೆ ವೀಡಿಯೋ ನೋಡೋಲ್ಲ, ಮುಗೀತು. ವೀಡಿಯೋಸ್ ಕಂಪಲ್ಸರಿ ಅಂದರೆ ನೀವು ಬಿಸ್ನೆಸ್ ಸ್ಕೇಲ್ ಮಾಡೋಂಗಿತ್ತು ಅಂದರೆ ವೀಡಿಯೋಸ್ಗಳು ಕಂಪಲ್ಸರಿ. ವಿತೌಟ್ ವೀಡಿಯೋಸ್ ನೀವು ಬೇರೆ ಯಾರು ಏನು ಅಂತ ಗೊತ್ತಾಗಲ್ಲ, ನಮ್ಮ ಗುರುತು ಗೊತ್ತಾಗಲ್ಲ. ಫೋಟೋಗಿಲ್ದೇ ನಮ್ಮ ಮುಖ ಪರಿಚಯ ಹೆಂಗಾಗಲ್ಲ, ಸೇಮ್ ಕಾನ್ಸೆಪ್ಟಲ್ಲಿ ಇದು ಕೂಡ. ಸೊ ಇದನ್ನು ಒಂದು ನೆನ್ಪಿಟ್ಕೊಳ್ಳಿ. ಟೆಂಪ್ಲೇಟ್ಸ್ ಅಡ್ವಾನ್ಸ್ ಕಾನ್ಸೆಪ್ಟ್ನ ಮುಂದಿನ ವೀಡಿಯೋಸ್ಗಳಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಆ ಟೈಮಲ್ಲಿ ಟೆಂಪ್ಲೇಟ್ಸ್ ನಿಮ್ಗೆ ಐಡಿಯಾ ಬರುತ್ತೆ.